Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ರೀಸೆಂಟಾಗಿ ನಾನು ಆಂಜನೇಯ ಸ್ವಾಮಿದು ತುಂಬ ವೀಡಿಯೋಸ್ನ ಕೆಲವೊಂದು ಸ್ವಿಚ್ ವರ್ಡ್ ಹೇಳ್ಕೊಟ್ಟಿದ್ದೆ, ಹಾಗೆ ಕೆಲವೊಂದು ರಿಚುವಲ್ಸ್ನ ನಾನು ಹೇಳ್ಕೊಟ್ಟಿದ್ದೆ ನನ್ನ ಚಾನಲ್ನಲ್ಲಿ. ಸೊ ಅದನ್ನು ವಾಚ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ತುಂಬ ಪವರ್ಫುಲ್ ಸ್ವಿಚ್ ವರ್ಡ್ ಜೊತೆಗೆ ನಾನು ಕೆಲವೊಂದು ರಿಚುವಲ್ಸ್ನ ಹೇಳಿದ್ದೀನಿ. ಇದರಿಂದ ನಿಮ್ಮ
ದೇವರ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ ಇದನ್ನು ಮಾಡೋದ್ರಿಂದ ನಿಮಗೆ.
ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾಯಿದ್ದೆ, ನಂಬ್ತಿದ್ದೆ. ಬಟ್ ಯಾವಾಗ ಇದನ್ನೆಲ್ಲ ರಿಚುವಲ್ಸ್ನ ನಾನು ತಿಳ್ಕೊಂಡು ಅದನ್ನು ಮಾಡಿ ಅದರಿಂದ ದೇವ್ರ ಅನುಗ್ರಹ ನನಗೆ ಸಿಕ್ಕಿದೆ, ಆವಾಗಿಂದ ನಿಜವಾಗ್ಲೂ ನಾನು ತುಂಬಾ ನಂಬೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ಆಂಜನೇಯ ಸ್ವಾಮಿನ ನೆನೆಸ್ಕೊಳ್ತೀನಿ. ಸೊ ಈ ರೀತಿಯಾಗಿ ನನ್ನ ಲೈಫ್ನಲ್ಲಿ ತುಂಬ ಚೇಂಜಸ್ನ ನೋಡಿದ್ದೀನಿ. ಎಷ್ಟು ಅಂದರೆ ಎಷ್ಟು ದೇ ಜನಗಳು ನಮಗೆ ಎಷ್ಟೊಂದು ಕೆಟ್ಟದ್ದು ಮಾಡೋರು ಇರ್ತಾರೆ ನಮ್ಮ ಸುತ್ತಮುತ್ತ. ಡೈಲಿ ತುಂಬ ಜನ ನಮಗೆ, ಎಲ್ಲರೂ ನಮಗೆ ಒಳ್ಳೆಯವರ ಒಳ್ಳೆಯದೇ ಬಯಸಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ತುಂಬ ಜನ ನಮಗೆ ಕೆಟ್ಟದ್ದು ಕೂಡ ಬಯಸಿರ್ತಾರೆ. ಫ್ರಂಟಲ್ಲಿ ಮುಂದೆಲ್ಲಿ ಚ ಮುಂದೆ ನಮ್ಮ ಜೊತೆ ಚೆನ್ನಾಗಿತ್ತು, ಹಿಂದೆ ನಮ್ಮ ಬಗ್ಗೆ ಕೆಟ್ಟದಾಗಿ ಹೇಳ್ತಿರ್ಬೋದು, ಅಥವಾ ನಮಗೆ ಡೈರೆಕ್ಟು ಅಥವಾ ಇಂಡೈರೆಕ್ಟಾಗಿನೂ ನಮಗೆ ಕೆಟ್ಟದ್ದು ಬಯಸ್ತಾ ಇರ್ತಾರೆ. ಅಥವಾ ಏನಾದರೂ ಒಂದು ಕೆಟ್ಟದ್ದು ನಮ್ಮ ಘಟನೆ ನಡೆಯೋದಿದ್ರು ಕೂಡ ಅದನ್ನು ದೇವರು ಯಾವುದೋ ಒಂದು ರೂಪದಲ್ಲಿ ತಪ್ಪಿಸ್ತಾನೆ ಅನ್ನೋದು ನಿಜವಾಗ್ಲೂ ನನಗೆ ತುಂಬ ಅನುಭವ ಬಂದಿದೆ. ಆಂಜನೇಯ ಸ್ವಾಮಿದು ಕೆಲವೊಂದು ರಿಚುವಲ್ಸ್ ನಿಜವಾಗ್ಲೂ ನನಗೆ ಲೈಫಲ್ಲಿ ತುಂಬ ಚೇಂಜಸ್ ಕಾಣಿಸಿದೆ. ಸೊ ಅದಕ್ಕೋಸ್ಕರ ಇವತ್ತಿನ ಒಂದು ರಿಚುವಲ್ ನಾನು ಇವತ್ತಿನ ಒಂದು ವಿಷಯ ಟಾಪಿಕ್ ಏನಂತ ಅಂದರೆ, ನೀವು ಆಲ್ರೆಡಿ ತಮ್ಮನೇಲಲ್ಲೂ ನಾನು ಹಾಕಿದ್ದೀನಿ. ಏನಂತ ಅಂದರೆ, Hanuman chalisa ನಿಜವಾಗ್ಲೂ ವರ್ಕ್ ಆಗುತ್ತಾ? Hanuman chalisa ಹೇಗೆ ಮಾಡಬೇಕು? ಹೆಣ್ಮಕ್ಳು ಡ್ಯಾ ಪೀರಿಯಡ್ಸ್ನಲ್ಲಿದ್ದಾಗ ಮಾಡ್ಬೋದಾ? ಹೆಣ್ಮಕ್ಳು ಹನುಮಾನ್ ಚಾಲೀಸಾನ ಓದ್ಬಹುದಾ? ಆಂಜನೇಯ ಸ್ವಾಮಿನ ಹೆಣ್ಮಕ್ಳು ಪೂಜೆ ಮಾಡ್ಬೋದು? ಸೊ ಈ ಥರ ತುಂಬ ಜನದ್ದು ಮೈಂಡಲ್ಲಿ ಇರುತ್ತೆ. ಹನುಮಾನ್ ಚಾಲೀಸದ ಬಗ್ಗೆನೇ ಕಂಪ್ಲೀಟ್ ವಿಡಿಯೋ ಇವತ್ತು ನಾನು ಹೇಳ್ತೀನಿ. ಆ್ಯಂಡ್ ಇದನ್ನು ನಾನು ತುಂಬ ಕೆಲವೊಂದು ನಾರ್ತಲ್ಲಿ ನಾನು ನನ್ನ ನಾರ್ತ್ ಈಸ್ಟಲ್ಲಿ ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಈ ರೀತಿಯಾಗಿ ಇದ್ರ ಬಗ್ಗೆ ಮಾತಾಡಿದ್ದಾರೆ. Hanuman chalisa ಬಗ್ಗೆ ಆಗಿರ್ಬೋದು. ಅಲ್ಲಿ ಕೆಲವೊಂದು ಗುರುಗಳು ಹೇಗಿದ್ದಾರೆ ಅಂದರೆ ಕಂಪ್ಲೀಟಾಗಿ ಅವರನ್ನ ಆಂಜನೇಯ ಸ್ವರೂಪ ಅಂತಲೇ ಕೂಡ ನಂಬಿರೋರು ನಂಬಿರುವಂಥ ಗುರುಗಳು ಕೆಲವರು ಕೆಲವರಿದ್ದಾರೆ. ಸೊ ಅವರು ಹೇಳಿರುವಂಥ ಮಾತುಗಳು, ಕೆಲವೊಂದು ಅವರು ಬರೆದಿಟ್ಟಿರುವಂಥ ಪುಸ್ತಕಗಳು, ಸೊ ತುಂಬ ವಿಷಯಗಳಲ್ಲಿ Hanuman chalisa ಬಗ್ಗೆ ಕಂಪ್ಲೀಟ್ ಡೌಟ್ನ ಕ್ಲಿಯರ್ ಮಾಡಿದ್ದಾರೆ. ಸೊ ಆ ಒಂದು ಕೆಲವೊಂದು ವಿಷಯಗಳನ್ನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಎಲ್ಲರಿಗೂ ತುಂಬ ಆಸೆ ಇರುತ್ತೆ Hanuman chalisa ಓದಬೇಕು, ನಮಗೆ ಏನೋ ಒಂದು ದೇವ್ರದ್ದು ಬ್ಲೆಸ್ಸಿಂಗ್ಸ್ ಬೇಕು, ನಮಗೆ ಸ್ಟ್ರೆಂತ್ ಬೇಕು, ಅದಕ್ಕೋಸ್ಕರ ನಾನು Hanuman chalisa ಓದ್ತಿದ್ದೀನಿ, ಓದ್ಬಹುದಾ, ಲೇಡೀಸ್ ಓದ್ಬೋದಾ ಅಂತ ಡೌಟ್ ಇರೋರಿಗೆ ನಿಜವಾಗ್ಲೂ ಲೇಡೀಸ್ ಓದ್ಬೋದು. ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳು ಪೂಜೆ ಮಾಡಬಾರ್ದು, ಆ ಥರ ಇರೋದಿಲ್ಲ. ದೇವರು ಯಾವತ್ತೂ ಹುಡ್ಗ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಲ್ಲ. ದೇವರಿಗೆ ಎಲ್ಲರೂ ನಾವು ಮಕ್ಕಳಿದ್ದಾಗೆ. ದೇವ್ರು ಹೆಣ್ಮಗುಗೊಂಥರ ಗಂಡು ಮಗುಗೊಂಥರ ಈ ಥರ ನೋಡ್ತಾರೆ. ನೀವೇ ಆಗಲಿ ನಿಮ್ಮನೇಲಿ ಹೆಣ್ಮಗು ಒಂಥರ ಗಂಡು ಮಗು ಒಂಥರ ನೋಡ್ತಾರೆ. ಯಾವುದೇ ತಂದೆ ಆದರೂ ಆ ಥರ ನೋಡ್ತಾರೆ. ಹೆಣ್ಮಗು ಒಂಥರ ನೋಡ್ಕೊಳ್ಳೋಣ, ಗಂಡು ಮಗು ಒಂಥರ ನೋಡ್ಕೊಳ್ಳೋಣ ಅಂತ, ಅಥವಾ ಹೆಣ್ಮಗು ಅಂದಿದ ತಕ್ಷಣ ದೂರ ಇಟ್ಟು ಅವ್ರನ್ನ ಮುಟ್ಟದೆ ಅವ್ರನ್ನ ಮಾತಾಡಿಸದೆ ಈ ರೀತಿಯಾಗಿ ಯಾವ್ದಾದ್ರು ತಂದೆ ಬೆಳೆಸ್ತಾರೆ? ಇಲ್ಲ. ಅದೇ ರೀತಿ ನಿಮಗೆ ಆಂಜನೇಯನ ನೀವು ಯಾವ ಸ್ವರೂಪದಲ್ಲಿ ನೋಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ತಂದೆ ರೂಪದಲ್ಲಿ ನೋಡ್ಬೋದು ಅಥವಾ ಅಣ್ಣನ ರೂಪದಲ್ಲಿ ನೋಡ್ಬೋದು, ಯಾವ ನೀವು ಒಂದು ಫ್ರೆಂಡಾಗಿ ಕೂಡ ನೋಡ್ಬೋದು ಅಂತ ಹೇಳ್ತಾರೆ. ಸೊ ನೀವು ಯಾವ ರೂಪದಲ್ಲಿ ನೀವು ಆರಾಧಿಸ್ತೀರೋ ದೇವರು ನಿಮಗೆ ಅದೇ ರೂಪದಲ್ಲಿ ನಿಮಗೆ ಹೆಲ್ಪ್ ಹೆಲ್ಪ್ ಮಾಡೋದಕ್ಕೆ ಬಂದೇ ಬರ್ತಾರೆ. ಒಂದು ಗುರುಗಳ ರೂಪದಲ್ಲಿ ಕೂಡ ತಗೊಳ್ಬೋದು. Anjaneya Swamy ಕೂಡ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ತುಂಬ ಜನ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ.
ಎಷ್ಟೋ ಸರಿ ನನಗೆ ಸಾವಿನ ದವಡೆಯಿಂದ ಕೂಡ ಹೊರಗೆ ತಂದಿದೆ ಅಂತ ತುಂಬ ಜನ ಹೇಳಿರೋರಿದ್ದಾರೆ. ಸೊ ಯಾರಿಗೆ ಹೆಲ್ತ್ ಇಶ್ಯೂ ಇದೆ ಅವರು ಇದನ್ನ ಚಾಂಟ್ ಮಾಡ್ಬೋದು. ಯಾರಿಗೆ ಮನೆಯಲ್ಲಿ ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂಸ್ ಇದೆ, ಸೊ ಅವರ ಒಂದು ಲೋಟದಲ್ಲಿ ನೀರು ಹಿಡ್ಕೊಂಡು ಹನುಮಾನ್ ಚಾಲೀಸನ ಓದ್ಬಿಟ್ಟು ಆ ನೀರನ್ನ ರೋಗಿಗಳಿಗೆ ಕುಡಿ ಕುಡಿಯೋ ಕೊಡ್ತಾ ಬಂದರೆ ಅವರಿಗೆ ಅವರ ಕಾಯಿಲೆಗಳು ಗುಣವಾಗುತ್ತೆ ಅಂತ ತುಂಬ ಕಡೆ ಹೇಳಿದ್ದಾರೆ. ಸೊ ಇದನ್ನ ಒಂದು ಟ್ರೈ ಮಾಡಿ ನೋಡಿ. ಆ್ಯಂಡ್ ಇನ್ನೊಂದೇನಂತಂದರೆ ಹನುಮಾನ್ ಚಾಲೀಸ ಪೀರಿಯಡ್ಸ್ನಲ್ಲಿ ನಾವು ಓದ್ಬೋದಾ, ಏನು ಮಾಡಬೇಕು, ಓದಬಾರ್ದಾ ಅಂತೇಳಿ. ಆ್ಯಕ್ಚುಲಿ ಅದು ಪೀರಿಯಡ್ಸ್ ಅನ್ನೋದು ಕೆಟ್ಟದಲ್ಲ ಅಂತ ತುಂಬ ಕಡೆ ಹೇಳಿದ್ದಾರೆ. ಬಟ್ ನಮಗೆ ಮನಸ್ಸಿಗೆ ಸಮಾಧಾನ ಇರಲ್ಲ, ಅಯ್ಯೋ ಬೇಡ ಬಿಡು ಬೇಡ ಬಿಡು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆವಾಗ ತುಂಬ ಜೋರಾಗಿ ಓದಬಾರ್ದು. ಅಂದರೆ ನಾವಿವಾಗ ವೈಖರಿ ರೂಪ ಈ ರೀತಿ ಎಲ್ಲ ಹೇಳ್ತಾ ಇದ್ದು, ಜೋರಾಗಿ ಪಠಣೆ ಮಾಡೋದು ಈ ರೀತಿ ಎಲ್ಲ ಬೇಡ, ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ನಿಮಗೆ ಭಯ ಅನ್ನಿಸ್ತಾ ಇದೆ, ಏನೋ ಒಂಥರ ಸಮಾಧಾನ ಬೇಕು. ಬಟ್ ಪೀರಿಯಡ್ಸ್ ಇದೆ ಅಂದ್ಬಿಟ್ಟು ನಾವು ದೇವ್ರನ್ನ ನೆನೆಸ್ಕೊಳ್ದೆ ಕೂತ್ಕೊಳ್ಳಲ್ಲ ಅಲ್ವಾ? ಎಂಥಾರು ಕಷ್ಟ ಸಿಚುವೇಶನ್ ಬಂದಿದೆ ಅಂತ ಅಂದಾಗ ನಾವು ದೇವ್ರನ್ನ ನೆನೆಸ್ಕೊಂಡೇ ನೆನೆಸ್ಕೊಳ್ತೀವಿ. ಸೊ ಹಾಗಿದ್ದಾಗ ನೀವು ಪೀರಿಯಡ್ಸ್ನಲ್ಲಿ ಇದನ್ನೇ ಅಂತ ಅಂದರೂ ಕೂಡ ಯಾವ್ದಾರು ಒಂದು ಸಿಚುವೇಶನ್ ಹಾಗಿರುತ್ತೆ, ನಾನು ಆ ಟೈಮಲ್ಲಿ ದೇವ್ರನ್ನ ನೆನೆಸ್ಕೊಳ್ಳೇಬೇಕು ಅನ್ನೋ ಸಿಚುವೇಶನ್ ಬಂದಾಗ ಮನಸ್ಸಲ್ಲೇ ನೀವು ಹನುಮಾನ್ ಚಾಲೀಸ್ನ ನೀವು ಓದ್ಬೋದು. ಹಾಗೆ ನೀವು ದೇವ್ರ ದೇವಸ್ಥಾನದ ದೇವ್ರ ರೂಮ್ ಹತ್ರ ಕುತ್ಕೊಂಡು ಓದಬೇಡಿ ಅಷ್ಟೇ. ಹನುಮಾನ್ ಚಾಲೀಸಾನ ಆದಷ್ಟು ಮನಸ್ಸಲ್ಲಿ ಪಠಣೆ ಮಾಡಿ, ದೇವ್ರ ರೂಮ್ ಹತ್ರ ಹೋಗಬೇಡಿ ಅಷ್ಟೇ. ಅದು ನಿಮ್ಮ ಒಂದು ಆರ ಏನಿರುತ್ತೆ ಪೀರಿಯಡ್ಸ್ ಟೈಮಲ್ಲಿ ಅದು ತುಂಬ ಸ್ಟ್ರಾಂಗ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಆ ಟೈಮ್ನಲ್ಲಿ ಎಲ್ಲೂ ಏನು ಕೆಲಸ ಮಾಡಬಾರ್ದು ಅಂತ ರೆಸ್ಟ್ ಕೊಡ್ತಾರೆ ಹೊರತು ಕೆಟ್ಟದು ಅಂತ ಅಲ್ಲ. ಸೊ ಹೀಗೆ ಹನುಮಾನ್ ಚಾಲೀಸನ ಒಂದು ಪೀರಿಯಡ್ಸ್ ಆದಾಗ ಮನಸ್ಸಲ್ಲಿ ನಿಮಗೆ ಭಯ ಅನ್ಸಿದ್ರೆ ಮನಸ್ಸಲ್ಲಿ ಹೇಳ್ಕೊಡಿ. ಅದಾದಮೇಲೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಂಗಳವಾರ ಏಳು ಮಂಗಳವಾರ ಹನುಮಾನ್ ಚಾಲೀಸ ಓದೋದ್ರಿಂದ ನೀವು ಅಂದ್ಕೊಂಡಿರೋ ಕೆಲಸಗಳು ನೆರವೇರುತ್ತೆ. ನನ್ನ ಹೆಲ್ತ್ ಇಶ್ಯೂಯಿಂದ ನನಗೆ ಹೊರಗಡೆ ಬರೋಕ್ಕೆ ತುಂಬ ಹೆಲ್ಪ್ ಮಾಡ್ತು ಅಂತ ನಾನು ಹೇಳಿದ್ದೆ. ಈಗಲೂ ಕೂಡ ನಾನು ಮತ್ತೆ ಏನಾದರೂ ಒಂದು ಸಂಕಲ್ಪ ಇದೆ ಅಂದರೆ ತಗೊಳ್ತಾ ಇರ್ತೀನಿ, ನಾನು ಮಾಡ್ತಾ ಇರ್ತೀನಿ. ಹಾಗೆ ಹನುಮಾನ್ ಚಾಲೀಸ ಓದೋದಕ್ಕೆ ಇಂಥ ಟೈಮಿಂಗ್ಸು ಇಂಥದ್ದೆಲ್ಲ ಆದಷ್ಟು ಬೆಳಗ್ಗೆ ಓದೋದಿದ್ರೆ ಬೆಳಗ್ಗೆ ಓದಿದ್ರೆ ಇನ್ನೂ ಒಳ್ಳೇದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಒಳ್ಳೇದು. ಬಟ್ ಆಗಲ್ಲ ಅನ್ನೋರು ಹೌಸ್ ವೈಫ್ ಇದ್ದೀರಾ, ಮನೆ ಮಕ್ಕಳೆಲ್ಲ ಹೋದ್ಮೇಲೆ ನಮಗೆ ಫ್ರೀ ಆಗೋದು ಅನ್ನೋದಿದ್ರೆ ಪರವಾಗಿಲ್ಲ, ಅವರೆಲ್ಲ ಹೋದ್ಮೇಲೆ ಕೂಡ ನೀವು ಆರಾಮಾಗಿ ಕುತ್ಕೊಂಡು ಸಮಾಧಾನವಾಗಿ ಓದ್ಬೋದು. ನಿಮ್ಮ ಒಂದು ಕಾನ್ಸಂಟ್ರೇಷನ್, ನಿಮ್ಮ ಭಕ್ತಿ ಎಷ್ಟಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಂಗಳವಾರ ಏಳು ಮಂಗಳವಾರ ಏಳು ಒಂದೊಂದು ಮಂಗಳವಾರನೂ ಏಳು ಸರಿ ಓದೋದು, ಅಥವಾ ಏಳು ಮಂಗಳವಾರ ಮಾಡೋದು, ಅಥವಾ ಹನ್ನೊಂದು ಮಂಗಳವಾರ ಮಾಡೋದು, ಅಥವಾ ಹನ್ನೊಂದು ಶನಿವಾರಗಳು ಹನ್ನೊಂದು ಸರಿ ಒಂದು ಸ ಒಂದೇ ದಿವಸದಲ್ಲಿ ಹನ್ನೊಂದು ಸರಿ ಶನಿವಾರ, ಪ್ರತಿ ಶನಿವಾರನೂ ಹನ್ನೊಂದು ಶನಿವಾರ ನೀವು ಹನುಮಾನ್ ಚಾಲೀಸ ಓದೋದು. ಸೊ ಈ ರೀತಿಯಾಗಿ ನೀವು ಮಾಡ್ಬೋದು. ಆಂಜನೇಯನಿಗೆ ಇಷ್ಟವಾದ ಯಾವುದಾದ್ರೂ ಒಂದು ಬಾಳೆಹಣ್ಣು, ಬೆಲ್ಲದಿಂದ ಮಾಡಿರುವಂಥ ಪ್ರಸಾದ, ಅಥವಾ ಬಾಳೆಹಣ್ಣು ಅವಲಕ್ಕಿ ಬೆಲ್ಲ ಈ ರೀತಿಯಾಗಿ, ಅಥವಾ ಬರೀ ಬಾಳೆಹಣ್ಣು ಇಡ್ತೀನಿ ಅಂದ್ರೆ ಅಷ್ಟೇ, ಸಕ್ಕರೆ ಇಡ್ಬೋದು, ಕಡಲೆ ಇಡ್ಬೋದು, ಕಡಲೆ ಬೀಜದಲ್ಲಿ ನೀವೇನಾದರೂ ಒಂದು ಮಾಡಿ ಇಡ್ಬೋದು. ಸೊ ಈ ರೀತಿಯಾಗಿ ಆಂಜನೇಯ ಸ್ವಾಮಿಗೆ ನೀವು ಆರಾಧನೆ ಮಾಡ್ಬೋದು. ತುಂಬ ಪವರ್ಫುಲ್ ಅಂತ, ನಿಜವಾಗ್ಲೂ ತುಂಬ ಪವರ್ಫುಲ್ ಇರುವಂಥ ದೇವರು. ಹಾಗೆ ನಿಮ್ಮ ಇಷ್ಟಾರ್ಥನ ಬೇಗನೆ ಈಡೇರಿಸುವಂಥ ದೇವರು. ಹಾಗೆ ನೀವು ಹನುಮಾನ್ ಚಾಲೀಸ ಆದಮೇಲೆ ನೀವು ಶ್ರೀರಾಮ್ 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 ಕೂಡ ಬರಿಬೋದು, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಕೂಡ ಬರಿಬೋದು. ಇದನ್ನ ನೀವು ಬರೆಯೋದನ್ನ ರೂಢಿ ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬ ಚೇಂಜಸ್ ನನ್ನ ಲೈಫ್ನಲ್ಲಿ ಆಗಿದೆ. ಸೊ ನಿಮ್ಮ ಲೈಫ್ನಲ್ಲಿ ಕೂಡ ಆಗುತ್ತೆ ಅಂತ ಹೇಳ್ತಾ, ಸೊ ಇನ್ನೂ ಯಾವುದಾದ್ರೂ ಹನುಮ ಈಗ ಆಂಜನೇಯ ಸ್ವಾಮಿ ರಿಲೇಟೆಡ್ ನಿಮಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಅದನ್ನು ಕೂಡ ಕೇಳಿ. ಹಾಗೆ ಇನ್ನೊಂದು ಏನಂತ ಅಂದರೆ, ಯಾವುದಾದ್ರೂ ಒಂದು ಮಂಗಳವಾರ ನೀವು ಏಳು ಮಂಗಳವಾರ ಅಂತ ಕೇಳ್ಕೊಳ್ತಿರಲ್ಲ, ಮುಗಿದ ಮೇಲೆ ಆದರೂ ಆಯಿತು, ಇಲ್ಲ ಸ್ಟಾರ್ಟಿಂಗ್ನಲ್ಲೇ ಆದರೂ ಆಯಿತು, ಒಂದು ಮಂಗಳವಾರನಾದರೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೇಸರಿ ಕೊಟ್ಬಿಟ್ಟು ಆಂಜನೇಯ ಸ್ವಾಮಿಗೆ, ಅಥವಾ ಬಾಳೆಹಣ್ಣು ಕೊಡಿ.
ಅಥವಾ ಎಲೆಯಲ್ಲಿ, ವೀಳ್ಯದೆಲೆಯಲ್ಲಿ ಶ್ರೀರಾಮ್ ಜಯರಾಮ್ ಬರ್ಕೊಂಡು ಹಾರ ಮಾಡಿ ತೊಗೊಂಡೋಗಿ. ಸೊ ಇದನ್ನ ಕೊಟ್ಬಿಟ್ಟು ಅಲ್ಲೇ ಕೂತ್ಕೊಂಡು ಫಸ್ಟ್ ಒಂದು ವಾರನಾದ್ರು ಸ್ಟಾರ್ಟ್ ಮಾಡಿ, ಇಲ್ಲ ಒಂದು ಲಾಸ್ಟ್ ವಾರನಾದರೂ ದೇವಸ್ಥಾನದಲ್ಲಿ ಹೇಳಿ ಬನ್ನಿ. ಅದನ್ನು ನಿಜವಾಗ್ಲೂ ತುಂಬ ಚೇಂಜಸ್ ನಿಮಗೆ ಕಾಣುತ್ತೆ. ಪ್ರತಿ ವಾರನೂ ಹೋಗೋಕ್ಕಾಗುತ್ತೆ ಅಂದರೆ ಹೋಗಿ ಬನ್ನಿ, ತೊಂದರೆ ಇಲ್ಲ. ಬಟ್ ಹತ್ರ ಇಲ್ಲ ದೂರ ಇದೆ ದೇವಸ್ಥಾನ, ಪ್ರತಿ ವಾರನೂ ಹೋಗೋಕ್ಕಾಗಲ್ಲ ಅನ್ನೋರು ಒಂದು ವಾರನಾದರೂ ಇದನ್ನು ಆದಷ್ಟು ಸ್ಟಾರ್ಟಿಂಗಲ್ಲಿ ಮಾಡಿದ್ರೆ, ನನಗೆ ಅನ್ನಿಸ್ದಾಗ ಸ್ಟಾರ್ಟಿಂಗಲ್ಲೇ ಮಾಡಿದ್ರೆ ತುಂಬ ಒಳ್ಳೇದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇರೆಯವ್ರ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, thank you so much for watching. Take care, bye.